ನಮಸ್ತೆ, welcome to Sanjeevan Netralaya Ayurvedic Eye Hospital. Doctor Ashok Suryavanshi ಅವರು ಸ್ಥಾಪಿಸಿರುವ sanjeevan netralaya Ayurvedic Eye Hospital ಇಪ್ಪತ್ತೈದು ವರ್ಷದಿಂದ ಸೇವೆಯನ್ನ ನೀಡುತ್ತಿದೆ. ತುಂಬಾ ಹೆಸರುವಾಸಿಯಾದ ಮತ್ತು ಅನುಭವವುಳ್ಳ ಡಾಕ್ಟರ್ಸ್ ಪ್ರತ್ಯೇಕವಾಗಿ Retina ಗೆ ಸಂಬಂಧಿಸಿದ ಕಣ್ಣಿನ ಸಮಸ್ಯೆಗೆ ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟ್ ನೀಡುತ್ತಿದ್ದಾರೆ. ಇದರ ವಿಶೇಷತೆ ಏನು ಅಂದ್ರೆ, ತೊಂಬತ್ತಕ್ಕೂ ಶೇಕಡ ಅಧಿಕ ಸಕ್ಸಸ್ ರೇಟ್ ಅನ್ನು ಸಾಧಿಸಿರುವ ಸಂಜೀವನ್ ನೇತ್ರಾಲಯಕ್ಕೆ ಎಷ್ಟೋ ಜನ ದೊಡ್ಡ ದೊಡ್ಡ ಅಲೋಪತಿ ಡಾಕ್ಟರ್ಸ್, ಸರ್ಜನ್ಸ್, ಫಿಸಿಷಿಯನ್ಸ್, ಗೈನಕಾಲಜಿಸ್ಟ್ಗಳು ಹೀಗೆ ಹಲವಾರು ಜನ ಬಂದು ಟ್ರೀಟ್ಮೆಂಟ್ ಪಡ್ಕೋತಿದ್ದಾರೆ. ಹಾಗೆ ವಿದೇಶಗಳಿಂದ ಬಂದು ಕೂಡ ತಮ್ಮ ಕಣ್ಣಿನ ದೃಷ್ಟಿಯನ್ನ ಸರಿ ಮಾಡಿಕೊಂಡು ಹೋಗ್ತಿದ್ದಾರೆ. ಈ ತರಹದ ಕಣ್ಣಿನ ಸಮಸ್ಯೆಗೆ ಅಮೆರಿಕ, ಯುಕೆ, ಜರ್ಮನಿ ಅಂತಹ ಡೆವಲಪ್ಡ್ ಕಂಟ್ರೀಸಲ್ಲೂ ಸರಿಯಾದ ಟ್ರೀಟ್ಮೆಂಟ್ ಇಲ್ಲದ ಕಾರಣ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ದೃಷ್ಟಿಯನ್ನೇ ಕಳ್ಕೋತಿದ್ದಾರೆ. ಇಂತಹ ಕಣ್ಣಿನ ಸಮಸ್ಯೆಗಳನ್ನು ರೂಟ್ ಲೆವೆಲ್ ಇಂದ ಗುಣಪಡಿಸಲು ನೋಡುತ್ತಿರುವುದು ನಮ್ಮ sanjeevan netralaya Ayurvedic Eye Hospital. ಈಗ ನಮ್ ಜೊತೆ ಇದ್ದಾರೆ ವೈದ್ಯರತ್ನ ಅವಾರ್ಡಿ ಡಾಕ್ಟರ್ ಅಶೋಕ್ ಸೂರ್ಯವಂಶಿ ಅವರು, founder Sanjeevan Netralaya Ayurvedic Eye Hospital, P H D, he did masters in natural herbal medicine in United Kingdom and he is also qualified homeopath from U K. Sanjeevan Netralaya Ayurvedic Eye Hospital doctors doctor Shilpa ಅವರು, ಡಾಕ್ಟರ್ ದಿವ್ಯಾ ಅವರು ಆಯುರ್ವೇದಿಕ್ I ಹಾಸ್ಪಿಟಲ್ಗಳು Retina ಸಮಸ್ಯೆಯ ಟ್ರೀಟ್ಮೆಂಟ್ ಅಲ್ಲಿ ಬಹಳ ಅನುಭವ ಇರುವವರು. ನಮ್ಮಲ್ಲಿ ಬಹಳಷ್ಟು ಜನರಿಗೆ ಬೇರೆ ಬೇರೆ ಕಾರಣಗಳಿಂದ ಕಣ್ಣಿನ ದೃಷ್ಟಿ ಮಂದ ಆಗುತ್ತೆ. ಅಷ್ಟಕ್ಕೂ ಕಣ್ಣಿನ ಸಮಸ್ಯೆಯಲ್ಲಿ ಎಷ್ಟು ವಿಧಗಳಿವೆ ಅಂತ ಒಮ್ಮೆ ತಿಳ್ಕೊಳ್ಳೋಣ. ಡಾಕ್ಟರ್ ಶಿಲ್ಪಾ ಅವರೇ, ಸಾಧಾರಣವಾಗಿ ಕ್ಯಾಟ್ರಾಕ್ಟ್, ಮಯೋಫಿಯಾ ಅಂತ ಕೇಳ್ತಿರ್ತೀವಿ. ಅಷ್ಟಕ್ಕೂ ಈ ಕಣ್ಣಿನ ಸಮಸ್ಯೆಗಳು ಎಷ್ಟು ವಿಧ?
ಕಣ್ಣಲ್ಲಿ ಬಹಳ ಸಮಸ್ಯೆಗಳಿರುತ್ತೆ. ಇದರಲ್ಲಿ ಕ್ಯಾಟ್ರಾಕ್ಟ್ ಅಂದ್ರೆ ಕಣ್ಣಿನ ಪೊರೆ, ಮಯೋಪಿಯಾ ಅಂದ್ರೆ ಸೈಟ್ ಬೆಳೆಯೋದು. ಇದು ತುಂಬಾ ಕಾಮನ್ ಪ್ರಾಬ್ಲಮ್ಸ್. ಇದನ್ನ ನಾವು ಸರ್ಜರಿ ಮೂಲಕ ಅಥವಾ ಲೇಸರ್ ಮೂಲಕ ಅಥವಾ ಕನ್ನಡಕ ಧರಿಸುವ ಮೂಲಕ ಸರಿ ಮಾಡ್ಕೋಬಹುದು. ಇನ್ನು ಹೇಳೋದಾದ್ರೆ Retina ಗ್ ಸಂಬಂಧಿಸಿರೋ ಹಲವಾರು ಕಾಯಿಲೆಗಳಿವೆ. ಅದರಲ್ಲಿ ಎ ಆರ್ ಎಂ ಡಿ ಅಂದ್ರೆ ವಯಸ್ಸಿನಿಂದ ಬರುವ Retina ಪ್ರಾಬ್ಲಮ್, ಗ್ಲೋಕೋಮಾ ಅಂದ್ರೆ ಕಣ್ಣಿನ ಒತ್ತಡದಿಂದ ಬರುವ problem, optic neuropathy, diabetic retinopathy, uveitis ಇಂಥ ಎಷ್ಟೋ ಜೆನೆಟಿಕ್ ಡಿಸಾರ್ಡರ್ಸ್ ಕೂಡ ಇದೆ. ಉದಾಹರಣೆಗೆ ರೆಟಿನೈಟಿಸ್ ಪಿಗ್ಮೆಂಟೋಸಾ, ಅದನ್ನ ನಾವು ಇರಳುಗಣ್ಣು ಅಂತ ಹೇಳ್ತೀವಿ, ಸ್ಟಾರ್ಗಾರ್ಡ್ಟ್ಸ್ ಡಿಸೀಸ್, ಎಚ್ ಎಂ ಡಿ, ಇದೆಲ್ಲದಕ್ಕೂ ಕೂಡ ಪ್ರಪಂಚದಲ್ಲಿ ಎಲ್ಲೂ ಟ್ರೀಟ್ಮೆಂಟ್ ಇಲ್ದೆ ಲಕ್ಷಾಂತರ ಜನರು ದೃಷ್ಟಿ ಕಳ್ಕೊಂಡಿದ್ದಾರೆ. ಇದೆಲ್ಲದಕ್ಕೂ sanjeevan netralaya Ayurvedic Eye Hospital ಅಲ್ಲಿ ನಾವು ಸಕ್ಸಸ್ಫುಲ್ ಆಗಿ ಟ್ರೀಟ್ಮೆಂಟ್ ಮಾಡ್ತಿದೀವಿ. ಇವತ್ ನಾವು ಡಯಾಬಿಟಿಕ್ ರೆಟಿನೋಪತಿ ಬಗ್ಗೆ ವಿವರವಾಗಿ ಮಾತಾಡ್ತಾ ಇದೀವಿ.
ಡಾಕ್ಟರ್ ಸರ್, ಅಂದ್ಹಾಗೆ ಈ ಡಯಾಬಿಟಿಕ್ ರೆಟಿನೋಪತಿ ಅಂದ್ರೆ ಏನು ಅಂತ ಪೂರ್ತಿಯಾಗಿ ವಿವರಿಸ್ತೀರಾ?
ಡಯಾಬಿಟಿಕ್ ರೆಟಿನೋಪತಿ ಅನ್ನೋದು ಕಣ್ಣಿನ ಒಳಗಿರೋ Retina ಗೆ ಸಂಬಂಧಪಟ್ಟಿರೋ ರೋಗ.
ಯಾವಾಗ ಶುಗರ್ ಕಣ್ಣಿನ ಪೊರೆ ಮೇಲೆ ಪ್ರಭಾವ ತೋರಿಸುತ್ತೋ ಆಗ ದೃಷ್ಟಿ ಕಡಿಮೆ ಆಗೋಕ್ ಶುರುವಾಗುತ್ತೆ. ಅದನ್ನ ನಿರ್ಲಕ್ಷ್ಯ ಮಾಡೋದ್ರಿಂದ ದೃಷ್ಟಿ ಪೂರ್ತಿಯಾಗಿ ಹೋಗುತ್ತೆ. ಇದು ಹೇಗ್ ನಡೆಯುತ್ತೆ ಅಂದ್ರೆ, ಶುಗರಿಂದ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಾಗೋದ್ರಿಂದ ಶರೀರದಲ್ಲಿರೋ ಎಲ್ಲಾ ರಕ್ತನಾಳಗಳು ತೊಂದರೆಗೀಡಾಗುತ್ತೆ. ಹಾಗೇನೇ ಕಣ್ಣಿನ ಒಳಗಿರುವ ರಕ್ತನಾಳಗಳಿಗೂ ತೊಂದರೆ ಆಗುತ್ತೆ. ಆಗ Retina ಮೇಲಿರುವ ರಕ್ತನಾಳಗಳಿಂದ ಬ್ಲಡ್, ಲಿಪಿಡ್, ಪ್ರೋಟೀನ್ ಲೀಕ್ ಆಗೋಕ್ ಶುರುವಾಗುತ್ತೆ. ಇದು Retina ಮೇಲ್ ಸೇರ್ಕೊಂಡು ಅಲ್ಲಿ ಊತ ಬರೋದ್ರಿಂದ ದೃಷ್ಟಿ ಮಂದ ಆಗುತ್ತೆ. ಅಡ್ವಾನ್ಸ್ಡ್ ಸ್ಟೇಜ್ನಲ್ಲಿ ಈ ಶುಗರ್ ಕಾಯಿಲೆ ರಕ್ತನಾಳವನ್ನ ಪೂರ್ತಿಯಾಗಿ ಬ್ಲಾಕ್ ಮಾಡುತ್ತೆ. ಅದರಿಂದಾಗಿ ರಕ್ತನಾಳಗಳಲ್ಲಿ ರಕ್ತ ಹರಿಯೋದು ನಿಂತು ಹೋಗಿ ಆಕ್ಸಿಜನ್ ಸಪ್ಲೈ ಕಡಿಮೆ ಆಗುತ್ತೆ. ಆಕ್ಸಿಜನ್ ಸಪ್ಲೈ ಕಡಿಮೆ ಆಗೋದ್ರಿಂದ ಅಲ್ಲಿ ವೆಜೆಫಾ ಅನ್ನೋ ಪ್ರೋಟೀನ್ ಲೀಕ್ ಆಗೋದಕ್ಕೆ ಶುರುವಾಗುತ್ತೆ. ವೆಜೆಫ್ ಪ್ರೋಟೀನ್ ಲೀಕ್ ಆಗೋದ್ರಿಂದ Retina ಮೇಲೆ ಹೊಸ ರಕ್ತನಾಳಗಳು ಹುಟ್ಕೊಳ್ತವೆ. ಆದ್ರೆ ಆ ಹೊಸ ರಕ್ತನಾಳಗಳಿಂದ ರೆಟಿನಾಗೆ ಮತ್ತಷ್ಟು ತೊಂದರೆ ಆಗುತ್ತೆ. ಯಾಕಂದ್ರೆ ಹೊಸ ರಕ್ತನಾಳಗಳು ತುಂಬಾ ತೆಳುವಾಗಿ ಡೆಲಿಕೇಟ್ ಆಗೂ ಇರುತ್ತೆ. ಅದು ಒತ್ತಡನ ತಡೆಯೋಕ್ಕಾಗದೆ ಒಡೆದು ಹೋಗಿ ಕಣ್ಣಿನಲ್ಲಿ ರಕ್ತಸ್ರಾವ ಆಗುತ್ತೆ. ಹಾಗೆ ರಕ್ತಸ್ರಾವ ಹೆಚ್ಚಾಗಿ ಕಣ್ಣಿನ ದೃಷ್ಟಿ ಹೋಗೋ ಸಾಧ್ಯತೆ ಇರುತ್ತೆ. ಇನ್ನು ಅಡ್ವಾನ್ಸ್ ಸ್ಟೇಜ್ನಲ್ಲಿ ರಕ್ತನಾಳಗಳು ಕೆಲಸ ಮಾಡದಿರುವಂತಾಗುತ್ತೆ. ಅದರಿಂದ Retina ಕುಗ್ಗುತ್ತಾ ಹೋಗಿ Retina ಡಿಟ್ಯಾಚ್ಮೆಂಟ್ ಆಗೋಗುತ್ತೆ. ಈ ಕಾರಣದಿಂದ ಪೇಷಂಟ್ ಸಂಪೂರ್ಣವಾಗಿ ಕುರುಡನಾಗ್ಬಿಡ್ತಾನೆ. ಬಹಳಷ್ಟು ಮಂದಿ ಡಯಾಬಿಟಿಕ್ ಪೇಷಂಟ್ಸ್ ಕೂಡ ಶುಗರ್ ಲೆವೆಲ್ ಹೆಚ್ಚಾಗಿದ್ರೂ ಸಹ ಕಣ್ಣಿನ ದೃಷ್ಟಿ ಚೆನ್ನಾಗಿದೆ ಅಂತ ಅನ್ಕೊಂಡು ಡಾಕ್ಟರ್ ಹತ್ರ ಹೋಗದೆ ನಿರ್ಲಕ್ಷ್ಯ ಮಾಡ್ತಾರೆ. ಯಾವಾಗ ಕಣ್ಣಿನ ದೃಷ್ಟಿ ಮಂದವಾಗುತ್ತೋ ಆಗಷ್ಟೇ ಅವರು ಡಾಕ್ಟರ್ ಬಳಿ ಹೋಗ್ತಾರೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ಕಣ್ಣಿಗಾಗ್ಬೇಕಾಗಿರೋ ನಷ್ಟ ಆಗಿ ಹೋಗಿರುತ್ತೆ. ಅದಕ್ಕೆ ಡಯಾಬಿಟಿಕ್ ಪೇಷಂಟ್ಸು ಪ್ರತಿ ಆರು ತಿಂಗಳಿಗೊಂದ್ಸಾರಿ ಕಣ್ಣಿನ Retina ಪರೀಕ್ಷೆ ಮಾಡಿಸ್ಕೋಬೋ. ಅಂತಹ ಕಂಡೀಷನ್ನಲ್ಲಿ ಪೇಷಂಟು ನಮ್ಮ ಬಳಿ ಬರ್ತಾರೆ. ಆಗ ನಾವು ಅವರನ್ನ ಪ್ರಾಪರ್ ಆಗಿ ಚೆಕಪ್ ಮಾಡಿ ನಮ್ಮ ಆಯುರ್ವೇದಿಕ್ ಟ್ರೀಟ್ಮೆಂಟ್ನ ಶುರು ಮಾಡ್ತೀವಿ. ನಮ್ಮ ಟ್ರೀಟ್ಮೆಂಟ್ ಶುರು ಮಾಡಿದ ಕೆಲವೇ ದಿನಗಳಲ್ಲಿ ಕಣ್ಣಿನಲ್ಲಿ ಬ್ಲಾಕ್ ಆಗಿರುವಂಥ ರಕ್ತದ ಸಪ್ಲೈ ಮತ್ತೆ ಶುರುವಾಗುತ್ತೆ. ಹಾಗಾಗಿ ಇದರಿಂದ ಆಕ್ಸಿಜನ್ ಕೂಡ ಹೆಚ್ಚಾಗತ್ತೆ. ಆಗ Retina ಮೇಲೆ ವೆಜೆಫ್ ಪ್ರೋಟೀನ್ ಲೀಕ್ ಆಗೋದಿಲ್ಲ. ಹಾಗಾಗಿ ಹೊಸ ರಕ್ತನಾಳಗಳು ಹುಟ್ಟುವಂಥ ಸಮಸ್ಯೆನೇ ಇರೋದಿಲ್ಲ. ಹೀಗಾದಾಗ ಕಣ್ಣಿಗೆ ಇಂಜೆಕ್ಷನ್ ಕೊಡುವಂಥ ಅವಶ್ಯಕತೆನೇ ಬರೋದಿಲ್ಲ. ಸೊ ರಕ್ತಸ್ರಾವದಿಂದಾಗ್ಲಿ ಅಥವಾ Retina ಊತದಿಂದ ಕಳ್ಕೊಂಡಿರುವಂಥ ದೃಷ್ಟಿ ಪೂರ್ತಿಯಾಗಿ ವಾಪಸ್ ಬರುತ್ತೆ.
ಡಾಕ್ಟರ್ ಅಶೋಕ್ ಅವರೇ, ಸಾಕಷ್ಟು ಜನ ದೊಡ್ಡ ದೊಡ್ಡ ಅಲೋಪತಿ ಡಾಕ್ಟರ್ಗಳು ಕೂಡ ಪೂರ್ತಿಯಾಗಿ ದೃಷ್ಟಿ ಹೋದ ಮೇಲೆ ನಿಮ್ಮ ಬಳಿ ಬಂದು ಟ್ರೀಟ್ಮೆಂಟ್ ತಗೊಂಡು ಗುಣಪಡಿಸ್ಕೊಳ್ತಾರೆ ಅಂತ ತಿಳಿದು ಬಂದಿದೆ. ಅಂದ್ರೆ ಅವರೆಲ್ಲರೂ ಅಲೋಪತಿ ಟ್ರೀಟ್ಮೆಂಟ್ ಗುಣವಾಗದ ಕಾರಣ ನಿಮ್ ಬಳಿ ಬರ್ತಿದ್ದಾರೆ ಅಂತ ತಿಳಿತಿದೆ. ವಿದೇಶದಲ್ಲಿ ಓದಿರೋ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳು ಕೂಡ ಪ್ರಪಂಚದಾದ್ಯಂತ ಇರುವ ಟ್ರೀಟ್ಮೆಂಟ್ ಬಗ್ಗೆ ತಿಳಿದರೂ ನಿಮ್ಮ ಬಳಿಗೆ ಬರ್ತಿದ್ದಾರೆ ಅಂದ್ರೆ ಪ್ರಪಂಚದಲ್ಲಿ ಎಲ್ಲೂ ಇರದ ಟ್ರೀಟ್ಮೆಂಟ್ ನಿಮ್ ಬಳಿ ಇದೆ ಅಂತ, ಅದು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಿದೆ ಅಂತ ನಂಬಿಕೆ.
ಹೌದು, ಇಪ್ಪತ್ತೈದು ವರ್ಷಗಳಿಂದ ಸಕ್ಸಸ್ಫುಲ್ ಆಗಿ ಟ್ರೀಟ್ಮೆಂಟ್ ಮಾಡ್ತಿರೋ ಅನುಭವ ನಮಗಿದೆ. ಹಾಗಾಗಿ ಬಹಳಷ್ಟು ಜನ ಅಲೋಪತಿ ಡಾಕ್ಟರ್ಸ್ ಕೂಡ ನಮ್ಮ ಹತ್ರ ಬಂದು ಟ್ರೀಟ್ಮೆಂಟ್ ತಗೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವ್ರ ಪೇಷಂಟ್ಸ್ಗಳನ್ನ ಕೂಡ ಅವರು ನಮಗೆ ರೆಫರ್ ಮಾಡ್ತಾ ಬರ್ತಿದ್ದಾರೆ.
ಡಾಕ್ಟರ್ ಅಶೋಕ್ ಅವರೇ, ಕಣ್ಣಿನ ದೃಷ್ಟಿ ಬಹಳ ಮುಖ್ಯವಾದದ್ದು. ಅದೇ ಇರದೆ ಹೋದ್ರೆ ಜೀವನವೇ ಶೂನ್ಯ. ಅಂತಹ ಕಣ್ಣಿನ ದೃಷ್ಟಿಯನ್ನ ಕಾಪಾಡಿಕೊಳ್ಳಲು ನಿಮ್ಮ ಹತ್ರ ಪೂರ್ತಿ ಭರವಸೆಯಿಂದ ಬರ್ತಿದ್ದಾರೆ ಅಂತ ಎಷ್ಟೋ ಜನರಿಗೆ ಸೇವೆಯನ್ನ ಮಾಡ್ತಾ, ಪೇಷಂಟ್ಗಳಿಗೆ ಕಣ್ಣಿನ ದೃಷ್ಟಿಯನ್ನ ನೀಡ್ತಾ, ಪುನರ್ಜನ್ಮ ನೀಡುತ್ತಾ Sanjeevan Netralaya Ayurvedic Eye Hospital successful ಆಗಿ ಮುಂದೆ ಸಾಗ್ತಿದೆ ಅಂತ ತಿಳಿತಿದೆ. ಟ್ರೀಟ್ಮೆಂಟ್ಗಾಗಿ ಪ್ರಪಂಚವೆಲ್ಲ ಹುಡುಕಿ ಸಂಜೀವನ್ ನೇತ್ರಾಲಯದ ಬಗ್ಗೆ ತಿಳಿದುಕೊಂಡು ಬಂದು ಸಕ್ಸಸ್ಫುಲ್ ಆಗಿ ಟ್ರೀಟ್ಮೆಂಟ್ ತಗೋತಿದ್ದಾರೆ. ವಿದೇಶದಲ್ಲಿ ಓದಿರೋ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳು ಕೂಡ ಪ್ರಪಂಚದಲ್ಲಿ ಲಭ್ಯವಿರುವ ಟ್ರೀಟ್ಮೆಂಟ್ಗಳ ಬಗ್ಗೆ ತಿಳಿದುಕೊಂಡು ಸಹ ನಿಮ್ಮ ಹತ್ರ ಬರ್ತಿದ್ದಾರೆ ಅಂದ್ರೆ ಪ್ರಪಂಚದಲ್ಲಿ ಎಲ್ಲಿಯೂ ಸಿಗದ ಟ್ರೀಟ್ಮೆಂಟ್ ನಿಮ್ಮ ಹತ್ರ ಸಿಗ್ತಿದೆ ಅಂತ, ಅದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ ತಿಳಿದು ಬಂದಿದೆ. ಅದಕ್ಕೆ ನಿಮ್ಮ ಕಣ್ಣಿನ ಸಮಸ್ಯೆ ಯಾವ್ದಾದ್ರೂ ಸರಿ, sanjeevan netralaya Ayurvedic Eye Hospital ಗೆ ಬಂದು ಗುಣಪಡಿಸ್ಕೊಳ್ಳಿ. ಮುಂಬೈ, ಪುಣೆ, ಡೆಲ್ಲಿ, ಬ್ಯಾಂಗ್ಳೂರ್, ಹೈದರಾಬಾದಲ್ಲಿ ಎಲ್ಲ sanjeevan netralaya ಬ್ರಾಂಚಸ್ ಅಲ್ಲೂ ಎಷ್ಟೋ ಅನುಭವವುಳ್ಳ ಡಾಕ್ಟರ್ಸ್ ಸೇವೆ ಮಾಡುತ್ತಿದ್ದಾರೆ. ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಆರ್ ಪಿ ಅಂದ್ರೆ ಇರುಳುಗಣ್ಣು ಸಮಸ್ಯೆ, ಆ ವಿವರಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.